Hi everyone, welcome back to my channel. So friends, ಎಲ್ಲರಿಗೂ ಮೊದಲನೆಯದಾಗಿ ಗುರುಪೌರ್ಣಿಮೆ ದಿನದ ಶುಭಾಶಯಗಳು. ಸೊ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾವು ಇವತ್ತು ಟೆಂಪಲ್ಗೆಲ್ಲ ಹೋಗಿ ಬಂದು ಸ್ವಲ್ಪ ಲೇಟಾಗಿತ್ತು. ಹಾಗಾಗಿ ನಾನು ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾಳೆ ಅಪ್ಲೋಡ್ ಮಾಡ್ಬೋದಿತ್ತು, ಇವತ್ತು ವೀಡಿಯೋ ಮಾಡಿದ್ದನ್ನು ಇವತ್ತೇ ಅಪ್ಲೋಡ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇವತ್ತೇ ವೀಡಿಯೋನ ಹಾಕ್ತಾ ಇದ್ದೀನಿ. ಇವತ್ತು ಗುರುಪೌರ್ಣಿಮೆ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲಿ ತುಂಬಾ ರಶ್ ಇರ್ತಾರೆ. ಹಾಗಾಗಿ ನಾವು ಬೆಳಗಿನ ಜಾವ 4:30ಗೆ ನಾವು ಗೌಡಗೆರೆಗೆ ಬಂದಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು 200ರಷ್ಟು ಜನ ಇದ್ದರು ಅಷ್ಟೇ, ಜಾಸ್ತಿ ಇರಲಿಲ್ಲ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕಾದಂತೂ ಬರೀ ಜನ ಅಂದರೆ ಜನನೇ ಕಾಣಿಸ್ತಿದ್ರು. ನೀವಿಲ್ಲಿ ನೋಡಿ, ಜಸ್ಟು ಇನ್ನೂ ಮಹಾಮಂಗಳಾರತಿ ಆಗಿಲ್ಲ, ಒಂದು 150 ಜನದಷ್ಟು ಮಾತ್ರ ನಿಂತಿದ್ದಾರೆ. ಹಾಗಾಗಿ ನಾವು ಟೆಂಪಲ್ಗೆ ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ವಿ. ಆಗ ನನ್ನ ತಮ್ಮ ಸ್ವಲ್ಪ ಜನ ಇದ್ದಾರಲ್ವ, ಬೇಗನೆ ಕಳಿಸ್ಬಿಡ್ತಾರೆ, ದರ್ಶನ ಮಾಡ್ಕೊಂಡು ಹೋಗೋಣ, ಹುಣ್ಣಿಮೆ ಬೇರೆ ಅಲ್ವಾ ಅಂದ್ಕೊಂಡು. ಯಾಕಂದರೆ ತುಂಬ ರಶ್ ಇದ್ದಾಗ ಟೆಂಪಲ್ ಒಳಗಡೆ ಮಕ್ಕಳು ಕರ್ಕೊಂಡು ಹೋಗಿ ಬರೋದು ತುಂಬ ಹಿಂಸೆ ಆಗುತ್ತೆ. ಹಾಗಾಗಿ ನಾವು ಚಾಮುಂಡೇಶ್ವರಿ ವಿಗ್ರಹ ಇದೆಲ್ಲ ಅಲ್ಲೋಗಿ ನಮಸ್ಕಾರ ಮಾಡಿಕೊಂಡು ಕಾಯಿ ಕಟ್ಬಿಟ್ಟು ಒಂದೆರಡು ವಾರ ಹೊರಟೋಗಿದ್ವಿ. ಇವತ್ತು ದೇವ್ರ ದರ್ಶನ ಮಾಡೋಣ ಗರ್ಭಗುಡಿಲಿ ಅಂದ್ಕೊಂಡು ನಾವಿವಾಗ ಲೈನಲ್ಲಿ ಕೂತಿದ್ದೀವಿ. ಒಂದು 5 ನಿಮಿಷ ಕೂತಿದ್ವಿ ಅಷ್ಟೇ. ಅಷ್ಟರಲ್ಲಿ ಇವತ್ತು ಗುರು ಪೌರ್ಣಿಮೆ ಆಗಿರೋದ್ರಿಂದ, ಸೊ ಫ್ರೆಂಡ್ಸ್, ಯಾರಾದ್ರೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ತಿಂಗಳು ಕೂಡ ನೀವು ಮಾಡ್ಬೋದು. ಹುಣ್ಣಿಮೆ ದಿನ ಬೆಲ್ದಾರ್ತಿಯನ್ನು ಮಾಡಬೇಕು ದೇವರಿಗೆ, ತುಂಬಾ ಒಳ್ಳೆಯದು ಶಕ್ತಿ ದೇವತೆಗಳಿಗೆ ಬೆಲ್ದಾರ್ತಿಯನ್ನು ಮಾಡೋದು. ಸೊ ಆಷಾಢ, ಗುರು ಪೌರ್ಣಿಮೆ ಎಲ್ಲ ಇರೋದ್ರಿಂದ ಇವತ್ತು ಬೆಲ್ಲದಾರ್ತಿ ಮಾಡೋಣ, ಅದರಲ್ಲೂ ಜೋಡಿ ಬೆಲ್ಲದಾರ್ತಿಯನ್ನು ಮಾಡಬೇಕು. ಅಮ್ಮಂಗೂ ಸಹ ನಾನು ಹೇಳಿದ್ದೆ, ಹಾಗಾಗಿ ಅಮ್ಮನೂ ರೆಡಿ ಮಾಡ್ಕೊಂಡಿದ್ರು. ಇಬ್ಬರು ಸೇರಿ ತುಂಬ ಖುಷಿ ಆಯ್ತು ಇವತ್ತು, ಯಾಕೆ ಅಂತಲೂ ಸಹ ಹೇಳ್ತೀನಿ. ಇಬ್ಬರು ಸೇರಿ ಆರತಿ ಮಾಡಿದ್ವಿ. ಯಾವಾಗ್ಲೂ ಜನಗಳನ್ನ ಟೆಂಪಲ್ ಒಳಗಡೆ ತಳ್ಳಿಬಿಡ್ತಿದ್ರು, ಬೇಗ ಹೋಗಿ ಹೋಗಿ, ಜನ ತುಂಬ ರಶ್ ಇದ್ದಾರೆ, ಬೇಗ ನಮಸ್ಕಾರ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಿದ್ರು.
ಆದರೆ ಇವತ್ತೇನಾಯಿತು ಅಂದರೆ, ನಾವು ಬೆಲ್ಲದಾರ್ತಿ ತಂದ್ವಿ ಅಲ್ವಾ, ಅವ್ರು ಏನು ಹೇಳಿಲ್ಲ. ಸ್ವಲ್ಪ ಆರತಿ ಮಾಡಿಕೊಡಿ ದೇವರಿಗೆ ಅಂದ ತಕ್ಷಣವೇ ಬೆಲ್ಲದಾರ್ತಿನ ಈಸ್ಕೊಂಡು ದೇವರಿಗೆ ಆರತಿ ಮಾಡಿಕೊಟ್ರು. ನೆಕ್ಸ್ಟು ಆಚೆಗಡೆ ಇಡಿ ಅಂತ ಹೇಳಿದ್ರು. ಸೊ ಇಲ್ಲಿ ವಿಗ್ರಹ ಇದೆಯಲ್ವ, ಇಲ್ಲೂ ಕೂಡ ಆರತಿ ಮಾಡೋಣ ಅಂದ್ಕೊಂಡು ಅಮ್ಮ ನಾನು ಇಬ್ಬರು ಈಗ ಮೇಲತ್ತಿ ಹೋಗ್ತಾ ಇದ್ದೀವಿ. ಕತ್ಲೆಲಂತೂ ದೇವ್ರನ್ನ ನೋಡೋದಕ್ಕೆ ಚಂದ. ಸೊ ಇವಾಗ ದೂರದಲ್ಲಿ ಯಾವುದೋ ಒಂದು ವಿಗ್ರಹನ ನೋಡ್ತೀವಿ ಅಂದರೆ ತುಂಬ ಜನ ಇದ್ದಾಗ ಕಾಣಿಸಲ್ಲ. ಆದರೆ ಈ ದೇವ್ರ ಏನಪ್ಪ ಅಂದರೆ ತುಂಬ ಹೈಟಲ್ಲಿ ಇರೋದ್ರಿಂದ ನಾವು ದೂರದಲ್ಲಿ ನಿಂತ್ಕೊಂಡ್ರೂ ಕೂಡ ಚಾಮುಂಡೇಶ್ವರಿ ಅಮ್ಮನವರು ಕಾಣಿಸ್ತಾರೆ. ಅದೊಂದಂತೂ ತುಂಬಾ ಖುಷಿಯಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ನಾನು ಇಬ್ಬರೂ ಕೂಡ ಆರತಿ ತೊಗೊಂಡು ಬರ್ತಾಯಿದ್ದೀವಿ. ಗಾಳಿನೂ ಕೂಡ ತುಂಬ ಬೀಸ್ತಾ ಇತ್ತು. ನನ್ನ ತಮ್ಮ ಮರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ದೀಪ ಆರೋಗುತ್ತೆ ಅಂತ ಹೇಳ್ತಿದ್ದ. ಹಂಗೆ ನಿಧಾನಕ್ಕೆ ಬಂದ್ವಿ. ಸದ್ಯ ದೀಪ ಆರೋಗಿಲ್ಲ. ನಮಗಂತೂ ಇವತ್ತು ಮನಸ್ಸಿಗೆ ಎಷ್ಟು ನೆಮ್ಮದಿ ಆಯಿತು, ಖುಷಿ ಆಯಿತು ಅಂದರೆ ನಮಗೆ 1 ಕೋಟಿ ಸಿಕ್ತಷ್ಟು ಖುಷಿ ಆಯಿತು ಫ್ರೆಂಡ್ಸ್. ನನಗೆ ಯಾವತ್ತೂ ಅಷ್ಟೇ ಪೂಜೆ ಮಾಡೋಕ್ಕೆ ಹೋದಾಗ ಮನಸ್ಫೂರ್ತಿಯಾಗಿ ನೆಮ್ಮದಿ ಆಗಬೇಕು. ಆ ರೀತಿ ಪೂಜೆ ಮಾಡಿದ್ರೇ ನನಗೆ ತುಂಬ ಖುಷಿಯಾಗೋದು. ಗರ್ಭಗುಡಿ ಹತ್ರನೂ ಆರತಿ ಇಸ್ಕೊಂಡು ಆರತಿ ಮಾಡಿದ್ರು. ಇಲ್ಲಿ ಬಂದು ನಾವು ದೇವರಿಗೆ ಆರತಿ ಮಾಡ್ತಾಯಿದ್ದೀವಿ, ಅಮ್ಮ ನಾನು ಇಬ್ಬರು ಕೂಡ. ಯಾವಾಗಲೂ ಅಷ್ಟೇ ನಾವು ದೇವರಿಗೆ ಆರತಿ ಮಾಡಬೇಕಾದ್ರೆ ಬಲಗಡೆಯಿಂದ ಎಡಗಡೆಗೆ 3 ಸಾರಿ, ಎಡಗಡೆಯಿಂದ ಬಲಗಡೆಗೆ 3 ಸಾರಿ, ಮೇಲಿಂದ ಕೆಳಗಡೆಗೆ 3 ಸಾರಿ ಆರತಿನ ಮಾಡಬೇಕು. ಹುಣ್ಣಿಮೆ ದಿನ ತುಂಬಾ ಒಳ್ಳೆಯದು. ಮತ್ತು ನಾವು ಕೂಡ ಆರತಿ ಮಾಡಿ ನೆಕ್ಸ್ಟು ಪುರೋಹಿತರ ಹತ್ರ ಕೇಳಿದ್ವಿ, ಆರತಿ ಮಾಡಿಕೊಡಿ ಅಂದರೆ. ಒಂದು ಕಂಚಿಂದು ಪ್ರತಿಮೆ ಇದೆ ಚಾಮುಂಡೇಶ್ವರಿ ಅಮ್ಮನವ್ರದ್ದು, ಹಳೆಯ ದೇವಸ್ಥಾನ ಇತ್ತಲ್ಲ, ಆ ಪ್ರತಿಮೆನ ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅವ್ರು ಏನು ಹೇಳಿಲ್ಲ, ಖುಷಿ ಖುಷಿಯಿಂದ ಈಸ್ಕೊಂಡು ಆರತಿ ಮಾಡಿಕೊಟ್ರು. ತುಂಬ ಖುಷಿ ಆಯಿತು ನಮಗಂತೂ.
ಯಾವ ಸೇವೆಗಳು ಯಾವ ಕ್ಷಣದಲ್ಲಿ ಬೇಕಾದರೂ ರದ್ದಾಗ್ಬೋದು. ದಯಮಾಡಿ ಭಕ್ತಾದಿಗಳು ನಿಂತು ಕಾಲಹರಣ ಮಾಡಬೇಡಿ. ಮಾಡ್ಸೋಣ, ಆಮೇಲೆ ಮಾಡ್ಸೋಣ, ನಮ್ಮ ನೆಂಟರು ಬರ್ಲಿ, ನಮ್ಮ ಸ್ನೇಹಿತರು ಬರ್ಲಿ, ನಮ್ಮ ಬಂಧುಗಳು ಬರ್ಲಿ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ವೆಯ್ಟ್ ಮಾಡಿ. ನೀವು ಬಂದಿದ್ದೀರಾ, ನಿಮ್ಮ ಸೇವೆಯನ್ನ ಮುಗಿಸ್ಕೊಳ್ಳಿ. ಕಾಯಿ ಕರ್ಪೂರ ದೇವಸ್ಥಾನ ಮಾಡ್ತೀರೋ, ದೇವ್ರ ದರ್ಶನ ಮಾಡ್ತೀರೋ, ಬೇಗ ಮುಗಿಸ್ಕೊಳ್ಳಿ. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಬೇಗ ಪ್ರಸಾದನ ಸ್ವೀಕರಿಸಿ ತಮ್ಮ ತಮ್ಮ ಮನೆಗೆ ತೆರಳಬೇಕಾಗಿ ವಿನಂತಿ.
ಭಕ್ತ ಮಹಾಶಯರಿಗೆ ವಿನಂತಿ, ಶ್ರೀ ಕ್ಷೇತ್ರಕ್ಕೆ ಬಂದಿರುವ ಎಲ್ಲ ಭಕ್ತ ಮಹಾಶಯರಿಗೂ ಎರಡನೆಯ ಆಷಾಢ ಮಾಸದ ಭಾನುವಾರದ ಶುಭಾಶಯಗಳು. ಶ್ರೀ ಕ್ಷೇತ್ರದಲ್ಲಿ ಇಂದು ಭಾನುವಾರ ಆಗಿರೋದ್ರಿಂದ ಭಕ್ತರ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗುವ ಉದ್ದೇಶವಿದ್ದು ನಿಮ್ಮ ನಿಮ್ಮ
ಸೊ ನಾವು ಇಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು ಕಾಯಿನೂ ಕೂಡ ಮಂತ್ರಿಸ್ಕೊಂಡು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ನಾವು ಕಾಯಿ ಮಂತ್ರಿಸ್ಕೊಂಡು ಅಲ್ಲೋಗಿ 7 ಸುತ್ತು ಸುತ್ತಬೇಕಲ್ವ, ಅಷ್ಟರಲ್ಲಿ ಜನ ತುಂಬ ರಶ್ ಆಗ್ಬಿಟ್ಟಿದ್ರು. ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಆಲ್ಮೋಸ್ಟು ತುಂಬ ವಿಶಾಲಾಗಿದೆ ಫೀಲ್ಡು, ತುಂಬ ಜನ ಬಂದ್ಬಿಟ್ಟಿದ್ದಾರೆ ನೋಡಿ.
ಇವತ್ತಿನ ರಥೋತ್ಸವದಲ್ಲಿ ಪಾಲ್ಗೊಂಡು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಏ ಹುಷಾರಾಗಿ ನಡೀರಿ, ಬೀಳ್ತೀರಿ.
ಭಕ್ತ ಮಾತ್ರೇ, ಇರುವಂತ ಎಲ್ಲ ಭಕ್ತ ಮಾತರಿಗೂ ಬರುವಂತ ಎಲ್ಲ ಭಕ್ತ ಮಾತರಿಗೂ ಒಂದು ವಿಶೇಷವಾದ ತಮ್ಮಲ್ಲಿ ಶ್ರೀ ಕ್ಷೇತ್ರದಲ್ಲಿ ಭಾನುವಾರದಿಂದ ಮತ್ತೆ ಗುರುಪೂರ್ಣಿಮೆ ಆಗಿರೋದ್ರಿಂದ ಭಕ್ತರ ಸಂಖ್ಯೆ ಗಣನೀಯವಾದಂತಹ ಕ್ರಮದಲ್ಲಿ.
ನಡಿ, ಇಲ್ಲಿ ಹೋಗಿ, ಇಲ್ಲಿ ಸೈಡಲ್ಲಿ ಎಡಗಡೆ ಮದೇವ ನಡಿ ಎದು. ನನಗಂತೂ ಇಷ್ಟು ದಿನ ಬಂದಿದ್ದೀನಲ್ವ, 5 ದಿನ ವ್ರತ ಮಾಡೋದಕ್ಕೆ ಬಂದಿದ್ದೀನಲ್ವ, 6ನೇ ದಿನ ಸಿಕ್ಕಿದಷ್ಟು ನೆಮ್ಮದಿ ಇಷ್ಟು ದಿನ ಸಿಕ್ಕಿರಲಿಲ್ಲ ದೇವಸ್ಥಾನಕ್ಕೆ. ಸೊ ತುಂಬ ಖುಷಿ ಆಯಿತು. ಅಮ್ಮನವರು ಅಷ್ಟೇ ಗರ್ಭಗುಡಿ ಒಳಗಡೆ ಹೋಗ್ತಾನೆ ದೂರದಿಂದನೇ ತುಂಬ ಅಟ್ರಾಕ್ಷನಾಗಿ ಕಾಣಿಸ್ತಿದ್ರು. ನನಗೆ ಏನೋಪ್ಪ ದೇವ್ರನ್ನ ಕಣ್ತುಂಬ ನೋಡಬೇಕು, ಮತ್ತು ನಾವು ಅಂದ್ಕೊಂಡಂಗೆ ಪೂಜೆ ಆಗಬೇಕು, ತಳ್ಳಬಾರ್ದು ಹೋಗಿ ಹೋಗಿ ಅಂತ 2 ನಿಮಿಷ ನಮ್ಮ ಕಷ್ಟ ಎಲ್ಲ ಹೇಳ್ಕೋಬೇಕು ದೇವ್ರ ಹತ್ರ, ಆ ಥರ ನಾನು ಇಷ್ಟಪಡೋದು. ಒಂದೆರಡು ನಿಮಿಷ ನಿಂತ್ಕೊಂಡ್ವಿ, ಬೆಲ್ದಾರ್ತಿ ಮಾಡಿಕೊಂಡು ದೇವ್ರನ್ನೂ ಕೂಡ ಕಣ್ತುಂಬ ನೋಡಿದ್ವಿ. ನೋಡ್ಬಿಟ್ಟು ನೆಕ್ಸ್ಟ್ ಇವಾಗ ನಾವು ಕಾಯಿನ 6ನೇ ದಿನ ವ್ರತ ಅಲ್ವಾ, ಅದಕ್ಕೋಸ್ಕರ ಕಾಯಿ ತಗೊಂಡು ಸುತ್ತಾ ಇದ್ದೀವಿ. ಮತ್ತು ಇಲ್ಲಿ ತೀರ್ಥ ಸ್ನಾನನೂ ಕೂಡ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಈಗ ಟೈಮ್ ಎಷ್ಟು ಗೊತ್ತಾ? 5:30 ಆಗಿದೆ ಅಷ್ಟೇ. 5 ಗಂಟೆಗೆ ತೀರ್ಥ ಸ್ನಾನ ಸ್ಟಾರ್ಟ್ ಆಗಿಬಿಡ್ತು. ಎಷ್ಟು ರಶ್ ಇರ್ತಾರೆ ಅಂದರೆ ಕಾಲು ಹಾಕೋಕ್ಕೂ ಪ್ಲೇಸ್ ಇರಲ್ಲ, ಎಲ್ಲಿ ನೋಡಿದ್ರು ಜನ ಜನ, ಅಷ್ಟು ಜನ ಇರ್ತಾರೆ. ಹಾಗಾಗಿ 5 ಗಂಟೆಗೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಇಲ್ಲಿಗೆ ಬಂದು ನೀವು ತೀರ್ಥ ಸ್ನಾನ ಮಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾವು ತೀರ್ಥ ಸ್ನಾನ ಇನ್ನೂ ಅದೆಲ್ಲ ಆಚರಣೆ ಮಾಡಿಲ್ಲ, ಕಾಯಿ ಕಟ್ಟೋಣ ಅಂದ್ಕೊಂಡು ಕಟ್ತಾ ಇದ್ದೀವಿ. ಇದು ನಾವು ಏನು ಅಂದ್ಕೊಂಡಿದ್ದೀವಿ, ನಮ್ಮ ಬೇಡಿಕೆ ಅದು ಈಡೇರಾದ್ಮೇಲೆ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಮೇಯ್ನು ಏನಾದರೂ ರೋಗಗಳಿದ್ದರೆ ಇಲ್ಲಿ ಬಂದು ತೀರ್ಥ ಸ್ನಾನನ ಮಾಡಿಸ್ಕೋತಾರೆ ಅಂತ ಹೇಳ್ತಾರೆ. ಸೊ ಮತ್ತು ಮಕ್ಕಳಾಗಿಲ್ಲ ಅನ್ನೋರು ಕೂಡ ಇಲ್ಲಿ ಬಂದು ತೀರ್ಥ ಸ್ನಾನನ ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇವಾಗ 7 ಸುತ್ತು ದೇವ್ರನ್ನ ಕೇಳಿಕೊಂಡು ಸುತ್ತಬಿಟ್ಟು ಇವಾಗ ಕಾಯಿನ ಕಟ್ತಾ ಇದ್ದೀವಿ. ಇಲ್ಲಿಂದ ಈಗ ಹೊರಡ್ತಿಬೇಕಾದ್ರೆ ದರ್ಶನ ಎಲ್ಲ ಮುಗೀತು. ಸೊ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಗುರು ಪೌರ್ಣಿಮೆ ದಿನ ದೇವಸ್ಥಾನದ ಹತ್ರ ಎಷ್ಟು ಜನ ಇದ್ದಾರೆ ಅಂದರೆ, ಈಗ ಹೊರಡ್ತಾ ಇದ್ದೀವಿ ನೋಡಿ, ಎಷ್ಟು ತುಂಬ ಜನ ಆಗ್ಬಿಟ್ಟಿದ್ದಾರೆ. ಎಲ್ಲಿ ನೋಡಿ ಬರೀ ಜನ ಜನ, ಅಷ್ಟು ರಶ್ಶು. ಅಂದರೆ ಈಗ ಟೈಮ್ ಬಂದು ಕರೆಕ್ಟಾಗಿ 5:45 ಆಗಿದೆ. 5:45ಗೆ ಎಷ್ಟು ರಶ್ ಅಂದರೆ ಇನ್ನು ಸಂಜೆವರೆಗೂ ಎಷ್ಟು ಜನ ಬರ್ಬೋದು ಅಂದರೆ ಅಷ್ಟು ಭಕ್ತಿ, ಅವ್ರ ಕಷ್ಟಗಳನ್ನು ಈ ತಾಯಿ ಈಡೇರಿಸಿದ್ದಾರೆ ಅಂತ ಅರ್ಥ. ಈ ತಾಯಿ ಈಡೇರಿಸಿಲ್ಲ ಅಂದರೆ ಇಷ್ಟು ಜನ ಯಾಕೆ ಬರ್ತಾರೆ? ಈಗ ಒಬ್ಬರು ಫ್ರೆಂಡ್ಶಿಪ್ ಮಾಡ್ತೀವಿ ಅಂದರೆ ಆ ಫ್ರೆಂಡ್ಶಿಪ್ ನಮಗೆ ಒಳ್ಳೆ ರೀತಿಯಲ್ಲಿದ್ದರೆ ಫ್ರೆಂಡ್ಶಿಪ್ನ ಮುಂದುವರಿಸ್ತೀವಿ. ಆ ಫ್ರೆಂಡ್ಶಿಪ್ಪು ನಮ್ಗೆ ಇಷ್ಟ ಆಗಿಲ್ಲ ಅಂದರೆ ಎಲ್ಲಿ ಮುಂದುವರಿಸ್ತೀವಿ ಹೇಳಿ ಫ್ರೆಂಡ್ಸ್? ಅದೇ ರೀತಿ ಈ ದೇವರು ಎಲ್ಲ ಜನರ ಕಷ್ಟನ ಪರಿಹರಿಸ್ತಾ ಇರೋದಕ್ಕೇ ಇಷ್ಟು ಜನ ಬರ್ತಾ ಇರೋದು. ಅದಕ್ಕೆ ನಾನು ಕೂಡ ಸಾಕ್ಷಿ. ದಯವಿಟ್ಟು ಯಾರ್ಯಾರು ಇನ್ನೂ ಬಂದು ಇಲ್ಲಿ ವ್ರತವನ್ನು ಮಾಡ್ತಾ ಇಲ್ಲ, ಒಂದ್ಸಾರಿ ಬಂದು ಇಲ್ಲಿ ವ್ರತ ಮಾಡಿ ಅಮ್ಮನವರ ಆಶೀರ್ವಾದಕ್ಕೆ ನೀವು ಕೂಡ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಎಲ್ಲ ಜನಕ್ಕೂ ಒಂದಲ್ಲ ಒಂದು ರೀತಿಯಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಆ ಪ್ರಾಬ್ಲಮ್ನ ಯಾವ ರೀತಿಯಪ್ಪ ಸಾಲ್ವ್ ಮಾಡ್ಕೊಳ್ಳೋದು ಅಂದರೆ, ನಾವು ಒಂದು ಕಾರ್ಯವನ್ನು ಕೈಗೊಳ್ಳಬೇಕು ಅಂದರೆ ಏನಾದರೂ ಒಂದು ವಿಘ್ನ ಆಗ್ತಾ ಇರುತ್ತೆ, ಆ ವಿಘ್ನ ಬರಬಾರ್ದು ಅಂತ ದೇವ್ರ ಹತ್ರ ಬರಬೇಕು. ಸುಮ್ಮನೆ ಕೂತಿದ್ದ ಕಡೆನೇ 1 ಕೋಟಿ ದುಡ್ಡು ಬರಲಿ, ಅಷ್ಟು ಬರಲಿ, ಮನೆ ಕಟ್ಟಬೇಕು ಅಂದ್ರೆಲ್ಲ ಬರಲ್ಲ. ನಾವು ಶ್ರಮ ಪಟ್ಟ ತಕ್ಕಂತೆ ಫಲ ಸಿಗುತ್ತೆ ಹೊರತು ಕೂತಿದ್ದಂಗೆ ಏನು ಸಿಗಲ್ಲ ಅನ್ನೋದು ಒಂದು ನನ್ನ ಅಭಿಪ್ರಾಯ. ಸೊ ಇವಾಗ ದೇವಸ್ಥಾನದೊಳಗಡೆ ಪೂಜೆ ಸಾಮಾನೆಲ್ಲ ಈಸ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ ನಾವು ಇಲ್ಲಿ ಕರ್ಪೂರ ಗಂಧಕಡ್ಡಿ ಎಲ್ಲ ಹಚ್ಚಿ ವಿಗ್ರಹ ಆಯ್ತಲ್ಲ ಅದ್ರ ಮುಂದೆಗಡೆ ಹಚ್ಬಿಟ್ಟು ಒಂದು ಹೀಡಿಗೆ ಹೊಡೆದ್ಬಿಟ್ಟು ಊರಿಗೆ ಹೊರಡ್ತೀವಿ. ಯಾರ್ಯಾರು ಈ ದಿನ ಬೆಲ್ಲದ ಆರತಿ ಮಾಡಿಲ್ವೋ ಮುಂದಿನ ಹುಣ್ಣಿಮೆ ದಿನನೂ ಕೂಡ ಮಾಡ್ಬೋದು. ಬೆಲ್ಲದ ಆರತಿ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೀವು ಕೂಡ ಒಂದು 3 ವಾರ ಆ ರೀತಿ ಮಾಡಿ. ಅದರಲ್ಲೂ ಆಷಾಢ ಮಾಸದಲ್ಲಿ ಒಂದಿನ ಮಾಡಿದ್ರೆ ಸಾಕು ಬೆಲ್ಲದ ಆರತಿನ ಶಕ್ತಿ ದೇವತೆಗೆ. ಸೊ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಸರಿ ತುಂಬ ಚೆನ್ನಾಗಾಯ್ತಲ್ಲ ಪೂಜೆ ಎಲ್ಲ, ನಮಗಂತೂ ತುಂಬ ಖುಷಿಯಾಯಿತು. ನನಗೂ ಉದ್ದಕ್ಕೂ ಕಾರಲ್ಲಿ ಅಮ್ಮನ ಜೊತೆ ತಮ್ಮನ ಜೊತೆ ಎಲ್ಲ ಇಷ್ಟು ದಿನಕ್ಕೆ ಇವತ್ತು ನಾನು ಚೆನ್ನಾಗೇ ದೇವ್ರನ್ನ ಕೇಳ್ಕೊಂಡೆ ಅಂತೆಲ್ಲ ಹೇಳ್ಕೊಂಡು ಹೋದ್ವಿ. ಮತ್ತು ನಮ್ಮಮ್ಮ ದೇವ್ರ ಹತ್ರ ಕೇಳ್ಕೊತಾ ಇದ್ದಾರೆ. ನಮ್ಮಮ್ಮ ಅಂತೂ ನಮ್ಮಮ್ಮನಿಗೆ ಲೈಫಲ್ಲಿ ನಮ್ಮದವರೆಲ್ಲ ತುಂಬ ಮೋಸ ಮಾಡಿಬಿಟ್ರು. ನಮ್ಮಮ್ಮ ಉದ್ದಕ್ಕೂ ದೇವ್ರನ್ನೇ ನಂಬ್ಕೊಂಡು ಬಂದಿರೋದು, ನಮ್ಮನ್ನು ಸಾಕೋಕ್ಕೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಅಮ್ಮ ಈಗಲೂ ಅಷ್ಟೇ, ನಾವು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಕೊಡುವಂತ ಕೇಳ್ಕೊತಾರೆ. ಸೊ ಮೊದಲು ನಾನು ಕೇಳ್ಕೊಬೇಕಾದ್ರೆ ನಮ್ಮಮ್ಮ ಏನು ಕೇಳ್ಕೊಂಡಿದ್ದಾನೆ ಅದು ಈಡೇರ್ಸಪ್ಪ ದೇವ್ರೆ ಅಂತ ನಾನು ಯಾವಾಗಲೂ ಅಮ್ಮನ ಜೊತೆ ಹೋದಾಗ ನಾನು ಕೇಳ್ಕೊತೀನಿ. ಯಾಕಂದರೆ ನನಗೆ ಅಮ್ಮ ಅಂದರೆ ತುಂಬ ಇಷ್ಟ. ಯಾಕಂದರೆ ಅವರು ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ನಮ್ಮನ್ನು ಬೆಳೆಸೋಕ್ಕೆ. ಅವ್ರ ಬಗ್ಗೆ ಹೇಳೋಕ್ಕೆ ಎರಡು ಮಾತೇ ಸಾಕಾಗಲ್ಲ. ಸೊ ಫ್ರೆಂಡ್ಸ್, ಇಲ್ಲಿಂದ ನಾವು ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಕರೆಕ್ಟಾಗಿ 6:15 ಆಗಿದೆ ನೋಡಿ, ಎಷ್ಟು ಜನ ಹೋಗ್ತಾ ಇದ್ದಾರೆ. ದೇವಸ್ಥಾನದೊಳಗಡೆ ಹೋಗೋಕ್ಕಂತೂ ದೊಡ್ಡ ಲೈನೇ ನಿಂತಿದೆ. ಸದ್ಯ ನಾವು ನೆಮ್ಮದಿಯಾಗಿ ದೇವ್ರು ಮಾಡಿದ್ವಿ ಅನ್ನೋದೊಂದು ಖುಷಿ. ನನ್ನ ಮಕ್ಕಳು ಕೂಡ ಈ ಸಾರಿ ಬಂದಿದ್ದಾರೆ, ಯಾಕಂದರೆ ಊರಿಗೆ ಬಂದಿದ್ವಿ ಅಲ್ವಾ, ಇವ್ರನ್ನೂ ಕರ್ಕೊಂಡು ಬಂದಿದ್ದೆ. ಇಬ್ಬರು ಅವ್ರ ಮಾವನ ಹತ್ರ ಮುಂದೆ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಅವರಂತೂ ಫುಲ್ ಎಂಜಾಯ್ ಮಾಡಿದ್ರು. ಮತ್ತು ಅಳೋಕ್ಕೆಲ್ಲ ಹೋಗಲಿಲ್ಲ. ನಾವು 4 ಗಂಟೆಗೆ ಎಬ್ಬಿಸಿದ್ವಿ ಇವ್ರನ್ನ. ಖುಷಿ ಖುಷಿಯಾಗಿ ಎದ್ದು ಸ್ನಾನ ಮಾಡಿಸ್ಕೊಂಡು ರೆಡಿಯಾಗಿ ಬಂದರು. ನೆಕ್ಸ್ಟು ನಾವು ನರಸೀಪುರಕ್ಕೆ ಬರುವಷ್ಟರಲ್ಲಿ 8:30 ಆಗಿತ್ತು. 8:30ಗೆ ಬಂದ ತಕ್ಷಣ ಇವತ್ತು ಗುರುಪೌರ್ಣಮಿ ಆಗಿರೋದ್ರಿಂದ ನಮ್ಮನೆಯವರು ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿದ್ರು. ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡೋಕ್ಕೆ ಅನ್ಕೊಂಡು ಬಂದ್ರಲ್ಲ, ಅಂದರೆ ಪಿಕಪ್ ಮಾಡೋದಕ್ಕೆ ಬಂದ್ರಲ್ಲ, ಒಂದು ಸರಿ ನಾವು ಟೆಂಪಲ್ಗೆ ಹೋಗಿದ್ದು ಹೋಗೋಣ ಅಂದ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಇಲ್ಲಿ ನೋಡಿ ಹೊಳೆ ಎಲ್ಲ ತುಂಬ ಹರಿತೈತೆ, ನೋಡೋದಕ್ಕೆ ಚೆಂದ. ಯಾಕಂದರೆ ಸಂಗಮ ಹೊಳೆ ಇಲ್ಲೇ ಉದ್ಭವ ಆಗುವಂಥದ್ದು ಸ್ಫಟಿಕ. ನೆಕ್ಸ್ಟು ಕಾವೇರಿ ಕಪಿಲ ಎಲ್ಲ ಸಂಗಮ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೊಳೆ ಅಂದರೆ. ಇಲ್ಲಿ ಬಾರ್ಕಾಡೆಲ್ಲ ಇಟ್ಟಿದ್ದಾರೆ, ಯಾಕಂದರೆ ಜನಗಳು ಒಳಗಡೆ ಹೋಗಬಾರ್ದು, ದಿಢೀರಂತ ನೀರು ಬಂದ್ಬಿಟ್ರೆ ಜನಗಳಿಗೆ ತೊಂದರೆ ಆಗಬಾರ್ದು ಅಂತ ಬಾರ್ಕಾಡೆಲ್ಲ ಇಟ್ಟಿದ್ದಾರೆ. ನೆಕ್ಸ್ಟು ದೇವಸ್ಥಾನ ಜಸ್ಟ್ ಈಗ 8:30 ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಅಷ್ಟೊಂದು ಜನ ಇರಲಿಲ್ಲ. ತುಂಬ ಪ್ರಶಾಂತವಾದ ವಾತಾವರಣ ಇತ್ತು, ಒಂಥರ ಪೀಸ್ಫುಲ್. ಇಲ್ಲಿ ಸೈಲೆಂಟಾಗಿ ಕೂತ್ಕೊಂಡು ಧ್ಯಾನನೂ ಕೂಡ ಮಾಡ್ಬೋದು, ಅಷ್ಟು ಸೈಲೆಂಟ್ ಇತ್ತು. ಹಾಗಾಗಿ ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ. 4 ಜನ ಫಸ್ಟ್ ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗಿ ತಿಂಡಿ ಮಾಡ್ಕೊಂಡು ತಿಂದ್ರಾಯ್ತು ಅಂತ ದೇವ್ರ ದರ್ಶನ ಮಾಡ್ತಾ ಇದ್ದೀವಿ. ಆ ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay friends, bye.